Hello guys, welcome back my YouTube channel friend. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ ಫ್ರೆಂಡ್. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ನಾವಿವತ್ತು ಪಕ್ಕ ಹಳ್ಳಿ ಸ್ಟೈಲ್, ನಾಟಿ ಸ್ಟೈಲ್ ಚಿಕನ್ ಸಾಂಬಾರ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಎಂಡ್ವರ್ಗ ನೋಡಿ. ಸೊ ಫ್ರೆಂಡ್, ಪ್ಲೀಸ್ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ಮೊದಲು ನೋಟಿಫಿಕೇಷನ್ ಮೂಲಕ ಬರುತ್ತೆ. ಫಸ್ಟು ಫ್ರೆಂಡ್, ಒಂದು ಮಿಕ್ಸರ್ ಜಾರ್ನಲ್ಲಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಮೆಣಸು, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ ಫ್ರೆಂಡ್, ಇವನ್ನು ಹಾಕ್ಕೊಂಡು ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೋತೀನಿ ಫ್ರೆಂಡ್. ಮೊದಲಿಗೆ ನಾನು ಹೇಳೋ ಮೆಥಡಲ್ಲಿ ಮಾಡಿದ್ರೆ ಫ್ರೆಂಡ್ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ, ಚಿಕನ್ ಸಾಂಬಾರು. ನೋಡಿ, ಈಗ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್. ಸೊ ನಂತರ ಇದಕ್ಕೆ ಫ್ರೆಂಡ್ ಇನ್ನೂ ಒಂಥರ ಖಾರನ ರೆಡಿ ಮಾಡ್ಕೋಬೇಕು, ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ನೆಕ್ಸ್ಟು. ಸೊ ಮೊದಲಿಗೆ ಈ ಖಾರನ ಗ್ರೈಂಡ್ ಮಾಡ್ಕೊಂಡಿದ ನಂತರ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಫ್ರೆಂಡ್ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕೊಂಡ ನಂತರ ಈ ಹಸಿ ಮಸಾಲೆ ಏನು ರುಬ್ಬಿರ್ತೀವಿ ನಾವು ಅದನ್ನು ಆ್ಯಡ್ ಮಾಡಿ. ಆ್ಯಡ್ ಮಾಡಿದ ನಂತರ ಫ್ರೆಂಡ್, ಇದು ಹಸಿ ಮಸಾಲೆ ಯಾವುದೂ ನಾವು ಹುರಿದು ಆ್ಯಡ್ ಮಾಡಿಲ್ಲ. ಸೊ ಅದರಿಂದ ಈ ಎಣ್ಣೆಯಲ್ಲಿ ನಾವು ಇದನ್ನು ಚೆನ್ನಾಗಿ 2 ಅಥವಾ 3 ನಿಮಿಷ ಚೆನ್ನಾಗಿ ಕುದಿ ಬರುವವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ಈ ಥರ ಚೆನ್ನಾಗಿ ಕುದಿ ಬರುವ ಟೈಮಲ್ಲಿ 3/4 kg ಅಷ್ಟು ನಾನು ಚಿಕನ್ನ ತಂದು ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಚಿಕನ್ ಸಾಂಬಾರೇ ಮಾಡಲಿ, ಮಟನ್ ಸಾಂಬಾರೇ ಮಾಡಲಿ, ನಾನು ಹೋದ ವೀಡಿಯೋದಲ್ಲೂ ಕೂಡ ನಿಮಗೆ ಹೇಳ್ತೀನಿ, ಚಿಕನ್ ಮಟನ್ ಸಾಂಬಾರಿಗೆ ಮರಿದನೇ ಹಾಕಬೇಕಾಗಿರೋದು ಅರ್ಶಿನ ಪುಡಿ ಫ್ರೆಂಡ್. ಈ ಅರ್ಶಿನ ಪುಡಿನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ 2 ನಿಮಿಷ ಅಥವಾ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ನೀವು ಚಿಕನ್ನ ಫ್ರೆಂಡ್. ಆಗಲೇ ಇದರಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗೋದು ಫ್ರೆಂಡ್. ಚೆನ್ನಾಗಿ ಈ ಥರ ಫ್ರೈನ ಮಾಡ್ಕೊಳ್ಳಿ, ಮಿಕ್ಸ್ ಮಾಡಿ ಫ್ರೆಂಡ್. ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಶಿನ ಪುಡಿ ಮತ್ತು ನಾವು ಏನು ರುಬ್ಬಿರುವಂಥ ಮಸಾಲೆ ಚಿಕನ್ಗೆ ಚೆನ್ನಾಗಿ ಆ್ಯಡ್ ಆಗಬೇಕು. ಈ ಟೈಮ್ನಲ್ಲಿ ನಾನು ಫ್ರೆಂಡ್ ಇದಕ್ಕೆ ನಾನು ರುಚಿನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ರುಚಿನ ಆ್ಯಡ್ ಮಾಡಬೇಕು ಅಂತ ಅಂದರೆ ಚಿಕನ್ಗೆ ಚೆನ್ನಾಗಿ ರುಚಿ ಹಿಡ್ದಿರುತ್ತೆ ಫ್ರೆಂಡ್. ಇಲ್ಲ ಅಂದರೆ ನಾವು ಖಾರ ಆಡ್ಸ್ ಕಾಯಿನ ಹಾಕಿ ಖಾರ ಆಡಿಸಿ ಆಮೇಲೆ ರುಚಿನ ಹಾಕಿದ್ರೆ ಸಾಂಬಾರು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರಲ್ಲ ಚಿಕನ್ನು. ಚಿಕನ್ ಟೇಸ್ಟಿಯಾಗಿರಬೇಕು ಅಂದರೆ ಈಗಲೇ ರುಚಿ ಹಾಕ್ಕೊಂಡು ಅದು ಬೇಯ್ತಾ ಇದೆ. ಸೊ ಇಲ್ಲಿ ಇನ್ನೊಂದು ಖಾರನ ರುಬ್ಕೊಳ್ಳೋಣ ಬನ್ನಿ. ಮೊದಲಿಗೆ ಅದೇ ಮಿಕ್ಸರ್ ಜಾರ್ನಲ್ಲಿ ನಾನು ಕಾಯಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಒಂದು ಹಾಕೋತಾ ಇದ್ದೀನಿ. 2 ಟೊಮೊಟೊನ ಚೆನ್ನಾಗಿ ವಾಶ್ ಮಾಡಿ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ನಂತರ ಫ್ರೆಂಡ್ ಚಕ್ಕೆ ಲವಂಗ ಮನೆಯಲ್ಲಿ ತಯಾರಿಸಿರುವಂತಹ ಖಾರ ಪುಡಿ ನಾನು 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ನೀವು ಕ್ವಾಂಟಿಟಿಗೆ ತಕ್ಕಂತೆ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಳತೆಗೆ ತಕ್ಕಷ್ಟು. ನೋಡಿ, ಚಕ್ಕೆನ ಕೆಚ್ಚಿ ಹಾಕ್ತಾ ಇದ್ದೀನಿ. ಸೊ ಒಂದೇ ಒಂದು ಲವಂಗನ ಯೂಸ್ ಮಾಡಿದ್ದೀನಿ ಫ್ರೆಂಡ್, ಅಷ್ಟೇ. ಸೊ ಇದಕ್ಕೆ ನೀರನ್ನ ಆ್ಯಡ್ ಮಾಡಿ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಫ್ರೆಂಡ್. ಆ ಮಸಾಲೆಯಲ್ಲಿ ಬೇಯ್ತಾ ಇದೆ. ಈ ಮಿಕ್ಸಿನಲ್ಲಿ ಇದನ್ನು ಕೂಡ ರುಬ್ಕೊಳ್ಳೋಣ ಬನ್ನಿ. ಇವಾಗ ರುಬ್ಬಿದ ನಂತರ ಬೇಯ್ತಾ ಇರೋ ಮಸಾಲೆಗೆ ಈ ರೆಡಿ ಮಾಡಿರುವಂತಹ ಪೇಸ್ಟ್ನ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ, ನಾನಿವಾಗ ತೋರಿಸ್ತೀನಿ ಯಾವ ಥರ ನುಣ್ಣಗೆ ರುಬ್ಕೋಬೇಕು ಕಾಯಿನ ಫ್ರೆಂಡ್. ತರ್ತರಿಯಾಗೆಲ್ಲ ರುಬ್ಬಕ್ಕೆ ಹೋಗಬೇಡಿ, ಈ ಥರ ನುಣ್ಣಗೆ ರುಬ್ಬಿದರೆ ಸಾಂಬಾರು ಟೇಸ್ಟಿಯಾಗಿ ಬರೋದು. ನೀರು ನಿಮ್ಮ ಅದೇ ಮಿಕ್ಸರ್ ಜಾರ್ನಲ್ಲಿ ನಾನು ಎಷ್ಟು ನೀರು ಬೇಕೋ ಅಷ್ಟನ್ನ ಹಾಕೋತಾ ಇದ್ದೀನಿ. ಕ್ವಾಂಟಿಟಿಗೆ ತಕ್ಕಂತೆ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಮನೇಲಿ ಜನ ಇರ್ತಾರೋ ಅಷ್ಟು. ನಾನಿವತ್ತು ಸ್ವಲ್ಪ ಗಟ್ಟಿಯಾಗೆ ಮಾಡ್ತಾಯಿದ್ದೀನಿ, ಚಿಕನ್ ಸಾಂಬಾರು ಚೆನ್ನಾಗಿ ಬರುತ್ತೆ ಇದು ಫ್ರೆಂಡ್. ಚೆನ್ನಾಗಿ ಕುದೀತಾ ಇರುವ ಟೈಮ್ನಲ್ಲಿ ನೀವು ರುಚಿನ ಅಲ್ಲೂ ಹಾಕಿರ್ತೀವಿ ಫಸ್ಟು. ಈಗ ನೀವು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ ಫ್ರೆಂಡ್. ಸೊ ಚೆನ್ನಾಗಿ ಬೇಯಿಸಿ ಫ್ರೆಂಡ್, ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿ, ಹೈ ಫ್ಲೇಮಲ್ಲಿಟ್ಟು 5 ನಿಮಿಷ ಕುದಿಸಿದ್ರೆ ಫ್ರೆಂಡ್ ಈ ಸಾಂಬಾರು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಿಕನ್ ಸಾಂಬಾರು. ಹಳ್ಳಿಗಳಲ್ಲಿ ಫ್ರೆಂಡ್ ಇದೇ ಥರ ಚಿಕನ್ ಸಾಂಬಾರನ್ನ ಮಾಡೋದು. ನಾನಿವತ್ತು ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ, ನೀವು ಮುದ್ದೆ ಜೊತೆ ಬೇಕಿದ್ದರೂ ಸರ್ವ್ ಮಾಡ್ಬೋದು, ಪೂರಿ ಜೊತೆ ಕೂಡ ತಿನ್ನಬಹುದು. ತುಂಬಾ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ನಮ್ಮ ವೀಡಿಯೋಗಳು ಹೆಂಗೆ ಬರ್ತಿದೆ ಅಂತ ನೀವು ತಿಳಿಸಿ ಫ್ರೆಂಡ್. ಮತ್ತು ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಇಲ್ಲಿವರೆಗೆ ನೀವು ವೀಡಿಯೋನ ನೋಡಿದರೆ ನಿಮ್ಮ ಹೆಸರು ನಿಮ್ಮ ಊರನ್ನ ಮೆನ್ಷನ್ ಮಾಡಿ friend. Thank you for watching friend.